ರಾಜ್ಯದಲ್ಲಿ ಹೃದಯಾಘಾತಕ್ಕೆ ಸಂಬಂಧಪಟ್ಟಂತೆ ಸಾವಿನ ಪ್ರಕರಣಗಳು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇರ್ತಕ್ಕಂಥದ್ದು. ಇನ್ನು ಮೈಸೂರು ಮತ್ತು ಹಾಸನದಲ್ಲಿ ಇಪ್ಪತ್ತೊಂದು ಸಾವಿನ ಪ್ರಕರಣಗಳು ಬೆಳಕಿಗೆ ಬಂದಿದ್ದರೆ, ಇನ್ನು ಚಿಕ್ಕಬಳ್ಳಾಪುರದಲ್ಲೂ ಸಹ ಕೇವಲ ಎರಡು ತಿಂಗಳಲ್ಲಿ ಹದಿನಾಲ್ಕು ಪ್ರಕರಣಗಳು ಬೆಳಕಿಗೆ ಬಂತಕ್ಕಂಥದ್ದು. ಹದಿನಾಲ್ಕು ಜನ ಹೃದಯಾಘಾತಕ್ಕೆ ಸಂಬಂಧಪಟ್ಟಂತೆ ಸಾವನ್ನಪ್ಪಿದ್ದ ಅಪ್ಪಿನ ಅಪ್ಪಿದ್ದಾರೆ. ಇನ್ನು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸ್ವತಃ ಹೃದಯಾಘಾತಕ್ಕೆ ಒಳಗಾಗಿ ನಾಲ್ಕು ಸ್ಟಂಟ್ಗಳನ್ನು ಅಳವಡಿಸಿಕೊಳ್ತಕ್ಕಂಥ ವ್ಯಕ್ತಿ ಈಗ ನಮ್ಮ ಜೊತೆ ಕೆಲಸ ಮಾಡ್ತಾ ಇದ್ದಾರೆ. ಅವರು ಕೂಡ ಸಾಮಾಜಿಕ ಜವಾಬ್ದಾರಿ ಹೊಂದಿರತಕ್ಕಂಥವ್ರು, ಹಿರಿಯ ಪತ್ರಕರ್ತರಾಗಿದ್ದರು. ಅವರು ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ, ಯಾಕೆ ಈ ಪ್ರಕರಣಗಳು ಹೆಚ್ಚಾಗ್ತದವೆ. ಅವರು ಕೂಡ ಸ್ವತಃ ಹೃದಯಾಘಾತಕ್ಕೆ ಒಳಗಾಗಿ ಈ ಬದುಕಿ ಬಂದಿದ್ದಾರೆ. ಈಗ ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್, ಈಗ ನೀವು ಕೂಡ ಸ್ವತಃ ಹೃದಯಾಘಾತಕ್ಕೆ ಒಳಗಾಗಿರ್ತಕ್ಕಂಥ ವ್ಯಕ್ತಿ, ಯಾವ ರೀತಿ ಇತ್ತು ಸರ್ ಆ ವಾತಾವರಣ ಅಂತ?
ನಿಜ ಹೇಳಬೇಕು ಅಂತಂದರೆ ಇತ್ತೀಚಿನ ತಿಂಗಳುಗಳು ಅಂತಲೇ ಹೇಳ್ಬೋದು, ಈ ಕಾಲಮಾನದಲ್ಲಿ ರಾಜ್ಯದಲ್ಲಿ ಹೃದಯಾಘಾತ ಆಗ್ತಿರ್ತಕ್ಕಂತಹ ಸಂಖ್ಯೆ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಉದಾಹರಣೆಗೆ ಹೇಳಬೇಕು ಅಂದರೆ ಹಾಸನ ಜಿಲ್ಲೆ ಇರ್ಬೋದು, ಮೈಸೂರು ಜಿಲ್ಲೆ ಇರ್ಬೋದು, ಚಿಕ್ಕಬಳ್ಳಾಪುರ ಜಿಲ್ಲೆ ಇರ್ಬೋದು, ಒಳಗೊಂಡಂತೆ ರಾಜ್ಯದ ಇತರೆ ಜಿಲ್ಲೆಗಳಲ್ಲೂ ಸಹಿತ ಹೃದಯಾಘಾತ ಜಾಸ್ತಿ ಆಗ್ತಾ ಇದೆ. ಈ ಬಗ್ಗೆ ಸರ್ಕಾರ, ಆರೋಗ್ಯ ಇಲಾಖೆ, ಜಿಲ್ಲಾ ಆರೋಗ್ಯಾಧಿಕಾರಿಗಳ ಮುಖಾಂತರ ಒಂದು ಸಾರ್ವಜನಿಕವಾಗಿ ಹೃದಯಾಘಾತಕ್ಕೆ ಕಾರಣಗಳನ್ನು ಅನ್ ಅನ್ವೇಷಿಸಬೇಕು ಹಾಗೂ ಅದರ ನಿಯಂತ್ರಣಕ್ಕೆ ಪ್ರಯತ್ನಿಸಿದಾಗ ಇದಕ್ಕೆ ಸ್ವಲ್ಪ ಕಡಿವಾಣ ಹಾಕ್ಬೋದು ಅಂತಂದ್ಬಿಟ್ಟು ನನ್ನ ಭಾವನೆ ಆಗಿದೆ. ಹೋದ ವರ್ಷ ಜೂನ್ ಇಪ್ಪತ್ತೊಂದನೇ ತಾರೀಕು ಸ್ವಯಂ ನಾನು ಇದೇ ರಾಷ್ಟ್ರೀಯ ಹೆದ್ದಾರಿ ರಸ್ತೆಯಲ್ಲಿ ನನಗೆ ಹೃದಯಾಘಾತ ಆಯಿತು. ನಾನು ಇಪ್ಪತ್ತೊಂದನೇ ತಾರೀಕು ಬೆಂಗಳೂರಿಗೆ ಹೋಗ್ಬಿಟ್ಟು ಶುಶ್ರೂಷಾ ಆಸ್ಪತ್ರೆಯಲ್ಲಿ ನಾನು ದಾಖಲಾದಾಗ ನನಗೆ ಸಿವಿಯರ್ ಹೃದಯಾಘಾತ ಆಗಿ ಮೂರು ವೆಸಲ್ಸು ಸಂಪೂರ್ಣವಾಗಿ ಬ್ಲ್ಯಾಕ್ ಆಗಿ ನಾಲ್ಕು ಸ್ಟಂಟ್ಗಳು ನನಗೆ ಅಳವಡಿಸಿದ್ದಾರೆ. ನನ್ನ ದೃಷ್ಟಿಕೋನದ ಪ್ರಕಾರ ಹೃದಯಾಘಾತ ಆಗಬೇಕು ಅಂತಂದರೆ ಅದಕ್ಕೆ ಈ ಕಾರಣಗಳಿರ್ಬೋದು ಅಂತ ನಾನಾದರೂ ತಿಳ್ಕೊಂಡಿದ್ದೀನಿ. ಕಾರಣ ಏನು ಅಂದರೆ ಅಧಿಕವಾಗಿ ಮನುಷ್ಯನಿಗೆ ಮಾನಸಿಕವಾದಂತಹ ಒಂದು ಒತ್ತಡ, ಒತ್ತಡದಲ್ಲೇ ಕೆಲಸ ಮಾಡಬೇಕಾಗಿರ್ತಕ್ಕಂತಹ ಒಂದು ಅನಿವಾರ್ಯತೆ ಹಾಗೂ ಆತನ ಚಟಗಳು, ಆ ಚಟಗಳಿಂದ ದೂರ ಇರ್ತಕ್ಕಂತಹ ವ್ಯಕ್ತಿಗೆ ಹೃದಯಾಘಾತ ಆಗೋದು ಭಾಳ ಕಡಿಮೆ ಇರುತ್ತೆ. ಚಟ ಹೊಂದಿರತಕ್ಕಂತಹ ವ್ಯಕ್ತಿಗಳು ಇಂಥ ಪ್ರಕರಣದಲ್ಲಿ ಬೇಗ ಹೃದಯಾಘಾತಕ್ಕೆ ಒಳಗಾಗ್ತಾರೆ. ಆದರೆ ನನಗೆ ಚಟಗಳು ಅಂತಂದ್ಬಿಟ್ಟು ಯಾವುದೂ ಇರಲಿಲ್ಲ. ನನ್ನ ಕಾರಣ ಏನು ಅಂತಂದರೆ ನನಗೆ ಅಧಿಕವಾದಂತಹ ಮಾನಸಿಕವಾದಂಥ ಒತ್ತಡ ಇತ್ತು. ವಯಸ್ಸಿಗೆ ಮೀರಿ ನಾನು ದುಡಿಮೆ ಮಾಡ್ತಾಯಿದ್ದೆ. ನನಗೆ ಅರವತ್ತು ವರ್ಷ ಆಗಿ ರಿಟೈರ್ಮೆಂಟ್ ಆದರೂ ಸಹಿತ ದಿವಸ ನಾನು ಹತ್ತರಿಂದ ಹನ್ನ ಹತ್ತು ಗಂಟೆ ಕಾಲ ನಾನು ಕೆಲಸ ಮಾಡ್ತೀನಿ ಈಗಲೂ. ಹಾಗಾಗಿದೆ.
ಸರ್, ಈಗ ಚಿಕ್ಕಬಳ್ಳಾಪುರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ನಾವು ನೋಡೋದಾದರೆ ಈಗ ಹಾಸನದಲ್ಲಿ ಇಪ್ಪತ್ತೊಂದು ಜನ ಏನು ಸಾವನ್ನಪ್ಪಿದ್ದಾರೆ. ಎಲ್ಲರೂ ಕೂಡ ಚಿಕ್ಕ ವಯಸ್ಸಿರ್ತಕ್ಕಂಥವ್ರು, ಈಗಷ್ಟೇ ಮದುವೆ ಆಗಿರ್ತಕ್ಕಂಥವ್ರು, ಇನ್ನಷ್ಟೇ ವಿದ್ಯಾಭ್ಯಾಸ ಮಾಡ್ತಾ ಇರ್ತಕ್ಕಂಥವ್ರು. ಈ ರೀತಿಯಾಗಿ ಇವರು ಸಾವನ್ನಪ್ಪಿರ್ತಕ್ಕಂಥ. ಇನ್ನು ಚಿಕ್ಕಬಳ್ಳಾಪುರದಲ್ಲಿ ತಗೊಂಡ್ರೆ ಹದಿನಾಲ್ಕು ಜನ ಕೂಡ ಅವರಲ್ಲೂ ಸಹ ಏನು ತೀರಾ ಹೆಚ್ಚು ವಯಸ್ಸಾಗಿರ್ತಕ್ಕಂಥ ವ್ಯಕ್ತಿಗಳೇನಲ್ಲ. ಇಲ್ಲಿ ತುಂಬ ಚಿಕ್ಕ ವಯಸ್ಸಿನಲ್ಲಿ ಯಾವುದೋ ಹವ್ಯಾಸಗಳಿಲ್ದಿರ ನೀವು ಹೇಳಿ ಹೇಳಿದರೆ ಹವ್ಯಾಸಗಳು, ಕೆಟ್ಟ ಅಭ್ಯಾಸಗಳು ಯಾವ ಇಲ್ದಿರೋ ಕೂಡ ಸಾವನ್ನಪ್ಪಿದ್ದಾರೆ. ಇದಕ್ಕೆ ಮುಖ್ಯವಾಗಿ ಕಾರಣ ಏನು ಸರ್ ಅಂತೀರಾ?
ಈ ರೀತಿ ಹೃದಯಾಘಾತ ಆಗೋದಕ್ಕೆ ಮುಖ್ಯವಾದ ಕಾರಣ ಏನು ಅಂತಂದರೆ ಆ ಮನುಷ್ಯನಲ್ಲಿರ್ತಕ್ಕಂತಹ ಆಹಾರ ಪದ್ಧತಿ ಸೇವನೆ ಮತ್ತು ಅವನು ಪ್ರತಿನಿತ್ಯ ವ್ಯಾಯಾಮ ಮಾಡಬೇಕು. ಕನಿಷ್ಠ ಪಕ್ಷ ಒಬ್ಬ ಮನುಷ್ಯ ಹತ್ತು ಸಾವಿರ ಹೆಜ್ಜೆ ಕಾಲ್ನಡಿಗೆ ಮಾಡಬೇಕು. ಕಾಲ್ನಡಿಗೆ ಮಾಡಿದವನಿಗೂ ಹೃದಯಾಘಾತ ಆಗದೇ ಇರೋದಕ್ಕೆ ಭಾಳಷ್ಟು ಹತ್ತಿರದ ಸಂಬಂಧ ಇದೆ. ಹೃದಯಕ್ಕೆ ಬೇಕಾದಂತಹ ರಕ್ತನ ಅದು ಪಂಪ್ ಮಾಡೋದರಲ್ಲಿ ಈ ವ್ಯಾಯಾಮ ಮತ್ತು ಕಾಲ್ನಡಿಗೆ ವಾಕ್, ಫಾಸ್ಟ್ ವಾಕ್ ಅಲ್ಲ, ನಾರ್ಮಲ್ ವಾಕು ತುಂಬ ಕೆಲಸ ಮಾಡುತ್ತೆ. ಅನೇಕ ಜನ ಈಗಿನ ಒಂದು ಯಾಂತ್ರಿಕ ಜೀವನದಲ್ಲಿ ವ್ಯಾಯಾಮದ ಕಡೆ ಗಮನ ಕೊಡ್ತಾ ಇಲ್ಲ, ಬೆಳಗಿನ ಜಾವ ನಿರ್ದಿಷ್ಟ ಸಮಯದಲ್ಲಿ ವಾಕ್ ಮಾಡ್ತಾ ಇಲ್ಲ. ಇದು ಕೂಡ ಹೃದಯಾಘಾತ ಆಗೋದಕ್ಕೆ ಒಂದು ಕಾರಣ.
ಸರ್, ಮತ್ತೊಂದೇನೆಂದರೆ ಈಗ ಸಾಮಾನ್ಯವಾಗಿ ಹೃದಯಾಘಾತ ಸಂಭವಿಸಿದಾಗ ಅದು ಗೊತ್ತಾದ ತಕ್ಷಣ ಅದನ್ನು ಆತಂಕಕ್ಕೊಳಗಾಗಿ ಅದನ್ನು ತೀವ್ರತೆಯನ್ನು ಹೆಚ್ಚಾಗ್ತಕ್ಕಂಥದ್ದು ವಾತಾವರಣ ಕೂಡ ಸೃಷ್ಟಿಯಾಗಿ ಅದಕ್ಕೂ ಸಹ ಸುಮಾರು ಜನ ಸಾವನ್ನಪ್ಪಿರ್ತಕ್ಕಂಥದ್ದು. ಇದೇ ಥರ ಈ ಸತ್ಯ ಸತ್ತಿದ್ದಾರೆ, ನನಗೆ ಹೃದಯಾಘಾತ ಆಗೋಯ್ತಲ್ಲ ಅಂತ ಆ ಒಂದು ಆಘಾತನೇ ಅವರಿಗೆ ಹೃದಯಾಘಾತ ಅದಕ್ಕೆ ಅಪಘಾತಗಳು ಹೆಚ್ಚಾಗೋದಕ್ಕೆ ಕಾರಣ ಆಗ್ತಾಯಿದೆ ಅಂತೇಳಿ.
ನಿಜ ಹೇಳ್ತೀನಿ, ಹೃದಯಾಘಾತದಿಂದ ಸತ್ತಿರೋದು ಎಷ್ಟು ಸತ್ಯನೋ ಸುಳ್ಳ ವೈದ್ಯಕೀಯ ಪರೀಕ್ಷೆಯಿಂದ ದೃಢಪಡುತ್ತೆ. ಆದರೆ ಮಾನಸಿಕ ಖಿನ್ನತೆ ಇರ್ತಕ್ಕಂತಹ ವ್ಯಕ್ತಿ, ಅಯ್ಯೋ ನನ್ನ ಹೃದಯಾಘಾತ ಆಗೋಯ್ತಲ್ಲಪ್ಪ, ನಾನು ಬದುಕ್ತೀನೋ ಇಲ್ವೋ ಅನ್ನೋ ಭಯದಿಂದನೇ ಅವನು ಸಾವನ್ನು ತಂದ್ಕೊಳ್ಳೋ ಅವಕಾಶಗಳು ಕೂಡ ಹೆಚ್ಚಾಗಿರುತ್ತೆ. ಹಾಗೂ ಹೃದಯಾಘಾತ ಆದ ವ್ಯಕ್ತಿ ಅವನಿಗೆ ಗೋಲ್ಡನ್ ಅವರ್ ಅಂತ ಅಂದ್ಬಿಟ್ಟು ಕೆಲವು ಗಂಟೆಗಳ ಕಾಲ ಇರುತ್ತೆ, I think ಆರು ಅವರ್ ಇರ್ಬೋದು. ಆ ಗೋಲ್ಡನ್ ಅವರ್ನಲ್ಲಿ ಅವನ ಆಸ್ಪತ್ರೆಗೆ ದಾಖಲಾದರೆ ಅವನು ಬದುಕುಳಿಯೋ ಸಾಧ್ಯತೆ ಜಾಸ್ತಿ ಇದೆ.
ಇದಿಷ್ಟು ಇವರು ಹೇಳ್ತಕ್ಕಂಥ ಮಾತಾಗಿರ್ತದೆ. ಒಟ್ಟಾರೆಯಾಗಿ ಹೇಳೋದಾದರೆ ಈಗಿನ ಏನು ಹಾಸನ ಮತ್ತು ಚಿಕ್ಕಬಳ್ಳಾಪುರದಲ್ಲಿ ಇತ್ತೀಚೆಗೆ ಏನು ಅಪ ಹೃದಯಾಘಾತಕ್ಕೆ ಸಂಬಂಧಪಟ್ಟಂತೆ ಸಾವಿನ ಪ್ರಕರಣ ಹೆಚ್ಚಾಗಿದೆ. ಇದಕ್ಕೆ ಮುಖ್ಯವಾಗಿ ಕಾರಣಗಳು ಅವರ ರೂಢಿಸ್ಕೊಂಡಿರ್ತಕ್ಕಂಥ ಹವ್ಯಾಸಗಳು ಮತ್ತು ಪ್ರತಿನಿತ್ಯದ ಅವರ ಚಟುವಟಿಕೆಗಳಿದೆ, ಅದರ ಮೇಲೆ ಅವಲಂಬನೆ ಆಗುತ್ತೆ. ಮತ್ತು ತೀವ್ರತೆ, ತೀವ್ರ ಖಿನ್ನತೆಗೆ ಒಳಗಾಗ್ ಒಳಗಾಗ್ತಕ್ಕಂಥದ್ದು ಕೂಡ ಹೃದಯಾಘಾತಕ್ಕೆ ಒಂದು ಮುಖ್ಯವಾದ ಕಾರಣ ಅಂತಕ್ಕಂಥದ್ದು ಹೇಳ್ತಾ ಇರ್ತಕ್ಕಂಥದ್ದು. Rajappa, guarantee news, Chikkaballapur.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.